ಸ್ಕೂಟಿ ಕೀಗಾಗಿ ಕೈತುತ್ತು ನೀಡುತ್ತಿದ್ದ ಜೀವದ ಉಸಿರನ್ನೇ ನಿಲ್ಲಿಸಿದ ಪಾಪಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಸ್ಕೂಟಿ ಕೀ ವಿಚಾರಕ್ಕೆ ಯುವಕನು ತನ್ನ ಸ್ವಂತ ದೊಡ್ಡಮ್ಮನನ್ನೇ ಬಲಿ ತೆಗೆದುಕೊಂಡ ಅಮಾನವೀಯ ಘಟನೆ ನಡೆದಿದೆ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಹೊಸ ಸ್ಕೂಟಿ ವಿಚಾರವಾಗಿ ಸಂಬಂಧಿಯಿಂದಲೇ ಮಹಿಳೆಯ ದಾರುಣ ಸಾವು ಗ್ರಾಮದಲ್ಲಿ ಆತಂಕವನ್ನು ಹುಟ್ಟಿಸಿದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದ ಸಂಶಯಿತ ಆರೋಪಿ ಸಂಜಯ್ ಸಾರ್ವಡೇಕರ್ ಕುಡಿದ ಅಮಲ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ದೊಡ್ಡಮ್ಮನನ್ನ ರಾಡ್ನಿಂದ ಹೊಡೆದು ಹತ್ಯೆ ಮಾಡಿದ್ದಾನೆ ಎಂದು ಪ್ರತ್ಯಕ್ಷದರ್ಶಿ ಸಾವಿಗೀಡಾದ ಮಹಿಳೆಯ ಸೊಸೆ ತಿಳಿಸಿದ್ದಾರೆ. ಶ್ರೀಮತಿ ಮಂಗಲಾ ತುಕಾರಾಂ ಸಾರ್ವಡೇಕರ್ ಸೋಮವಾರ ರಾತ್ರಿ ಬಹಿರ್ದೆಸೆಗೆ ಹೋಗುತ್ತಿರುವ ಹೋಗಿ ಬರುತ್ತಿರುವಾಗ ಸಂಶಯಿತ ಆರೋಪಿ ಸಂಜಯ್ ರಾಜಾರಾಮ್ ಸಾರ್ವಡೇಕರ್ ಇವನು ಕಬ್ಬಿಣದ ರಾಡ್ ಕೈಯಲ್ಲಿ ಹಿಡಿದು ಮೃತ ಮಹಿಳೆ ಮಂಗಲ ಈತಳಿಗೆ ಹೊಡೆದಿದ್ದಾನೆ ಎಂದು ಮಂಗಳ ಮಗ ಚಂದ್ರಕಾಂತ್ ಈತನು ಮನೆಯಲ್ಲಿ ಸ್ಕೂಟಿ ತಂದು ತನ್ನ ಮಡದಿಗೆ ಕಲಿಸುತ್ತಿದ್ದನು. ನಂತರ ಸೊಸೆ ಸುಜಾತ ಸೆಡ್ಡಿನಲ್ಲಿ ಸ್ಕೂಟಿ ಹಚ್ಚಿ ಮನೆಗೆ ತೆರಳುವಾಗ ಈ ಘಟನೆ ನಡೆದಿದೆ. ಇನ್ನು ಘಟನೆ ಕುರಿತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತುಕಾರಾಂ ಶೆಳಕೆ ಮಾತನಾಡಿ, ಈ ಘಟನೆ ಯಾರೂ ಊಹಿಸಲಾರದ ಅಮಾನವೀಯ ಕೃತ್ಯವಾಗಿದ್ದು ಕುಟುಂಬಸ್ಥರ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಇಂತಹ ಘಟನೆಗಳು ಮತ್ತೆ ಮರುಕಳಿಸದಂತೆ ಕೃತ್ಯ ಎಸಗಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಗುರಿಪಡಿಸಬೇಕೆಂದು ಒತ್ತಾಯಿಸಿದರು. ಸಂಶಯಿತ ತನಿಖೆಗಾಗಿ ಪೊಲೀಸರು ಆರೋಪಿಯ ವಶಕ್ಕೆ ಪಡೆದಿದ್ದು, ಘಟನೆಗೆ ತನ್ನ ಮುಖ್ಯ ಕಾರಣ ಏನೆಂಬುದು ಪೊಲೀಸರ ತನಿಖೆಯಿಂದಷ್ಟೇ ಗೊತ್ತಾಗಬೇಕಾಗಿದೆ. ಈ ಘಟನೆ ಮಾಹಿತಿಯು ಮಿರಜ್ ಗಾಂಧಿ ಚೌಕ್ ಪೊಲೀಸ್ ಠಾಣೆಗೆ ಲಭ್ಯವಾದ ನಂತರ ಅವರು ಅಥಣಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದು, ಈ ಕುರಿತು ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಂಗೆ ಮನ್ಯಾಗ ನಾವು ಸಾಡೆ ಎಕ್ರ ಸುಮಾರು ಸಾಡೆ ದಾ ಸುಮಾರು ಸಾಡೆ ಎಕ್ರ ಸುಮಾರು ಇದು ಮಾಡತ್ತಿದ್ವಿ, ಮಲ್ಕೊಳ್ಳೋದು ತಯಾರು ಮಾಡತ್ತಿದ್ವಿ. ಅನ್ಕತಕ ಅವ್ನು ಕುಡಿದು ಬಂದು ತಂದೆ ಮನೆ ಅದು ಬಾಗಿಲ ಬಡ್ಕೊಂಡು ಗಾಡಿ ರೇಸ್ ಮಾಡ್ಕೋದು ಅದು ಇದು ಮಾಡತ್ತಿದ್ದ. ನಮ್ಮ ಅವ್ವ ಚರ್ಗಿ ತೊಗೊಂಡು ಹೊರಗೆ ಹೋಗೋ ಹೊತ್ನ್ಯಾಗ ಆ ಸ್ವಾಮಿಲಿ ಟ್ರಗ್ಗಲ್ಲಿ ಬಿತ್ತು ಪಾನಲ್ಲಿ ತಲ್ಯಾಗ ಹೊಡೆದಾನ.
ಏನೂ ಇಲ್ಲ ರೀ, ಅಚಾನಕ್ ಆಗೈತೆ ರೀ.
ಇಲ್ಲಿ
ಈಗ ಮಿರಜ್
ಅದೇ ಅಲ್ಲ ಈ ಥರನೇ.
ಆರೋಪಿ ಹೆಸರು ಎಷ್ಟು ಮಂದಿ ಹೇಳಿದ್ರು?
ಹಾಂ,
ಆರೋಪಿ ಎಷ್ಟು ಮಂದಿ ಬರ್ಲಿ ಅದ್ರೊಳಗೆ?
ಒಬ್ಬನವ್ರಿ ಅವ.
ಒಬ್ಬನ ಹೆಸ್ರೇನು ರೀ?
ಹಾಂ.